ಅಂತದ್ರಾಗ ಲಕ್ಷ್ಮಿ ಬಂದ್ರೆ ಇಲ್ಲಿ ಕುನ್ಯಾಕತ್ಲ ಅಂದ್ರ ನೀವು ಕುನ್ಯಾಕ ಚಾಲು ಮಾಡ್ತೀರಿ ಅಕ್ಕಿ ಜೋಡಿ. ಎಲ್ಲಿ ಹೋಗಮ್ಮ? ಸ್ವಲ್ಪ ಬರ್ರಿ ಅಣ್ಣ, ಯಾಕಂದ್ರ ಅವ್ರು ಹೇಳತ್ತಾರ ನಡ. ಏ ಜವಾರಿ ಎಲ್ಲಿ ಈಗ ಏನಿಲ್ಲ. 30ಕ್ಕ 40ಕ್ಕ ಮನ್ಯಾಗಿನ ಸಿಲಿಂಡರ್ ಹೇಳವಲ್ಲ ನಮಗ. ಅದೇನಾರು ಗೊತ್ತಂದ್ರ ಬಯ್ಯ ಹೇಳ್ತ ಮೇಲ್ ಪಾಠಾನ. ಸ್ವಲ್ಪ ಸ್ವಲ್ಪ ದಯವಿಟ್ಟು ಕಮಿಟಿ ಅವ್ರಿಗೆ ಸರ್ಕಸ್ ಅಂತ ಹೇಳ್ತಾ, ಯಾಕಂದ್ರೆ ಸ್ವಲ್ಪ ದೂರ ಸ್ವಲ್ಪ ಈಗ ವೈರ್ ಬರ್ರಿ ನೀವು ಒಟ್ಟು. ಅಣ್ಣ, ಕರೆಂಟ್ ವೈರ್ ಅದು ಹರಿದಿರ್ತಾವ ಎಲ್ಲೇ. ಯಾಕೆ ಚೈಟಿ ಹಾಕಿಲ್ಲ ನೀವು ಒಳಗ? ಓಕೆ, ಡನ್, ಗೈಚಿಕೊಂಡ್ರಿ ನೀ. ಆರಾಮ ಮಾಮ ಅವ್ರ? ಅಕ್ಕಾರ ಆರಾಮ್ ರೀ? ಕಮಿಟಿ ಅವ್ರ ಒಂದ್ ಎರಡ್ ಮೂರ್ ಸಲ ನನಗೆ ಇದನ್ನ ಹೇಳಕ್ ಹಚ್ಚಿರು. ಮಾಮ, ಇಟ್ಕೋ, ಕಿಶೆದಾಗ ಇಟ್ಕೋ ಅದನ್ನ. ಅಲ್ಲಿ ಬಾಯಿಗಳು ಬರ್ತಾರ, ಅವ್ರಿಗೆ ಬಿಡಕ್ಕೆ ನಾನು ಬಿಟ್ಟು ಏನ್ ಮಾಡೋ ಲೇಜರ ಇದೆಲ್ಲ ಮಾಯಿ ಬಿಟ್ಟು ಅಣ್ಣ ಮಾಮ ನಾವು. ಅಲ್ಲೇ ಇಟ್ಕೋ, ಕಿಶೆದಾಗ ಇಟ್ಕೋ, ಶೆಲ್ ಡೌನ್ ಹಾಕೋ. ನೀನು ಇಟ್ಕೋ ಮಾಮ, ನಿನಗೇನ್ ಬೇರೆ ಹೇಳ್ಬೇಕು ಮಾಮ? ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಮಾಮ, ಚಡಚಣ ಮೇಲೆ ಭಾಳ ಸಲ ಹಾಯ್ಸಿ ಹಾಯ್ಸಿ ಹಾಕಿ ಬೇರೆ ಊರಿಗೆ, ಬಟ್ ಚಡ್ಚನಕ್ಕೆ ಬರಾಕ್ ಆಗ್ತಿರ್ಕಿಲ್ಲ. ಸೊ ಪಾಟೀಲ್ ಸರ್ ಅವ್ರಿಗೆ, ಸಂಗಮೇಶ್ವರ ಜಾತ್ರಾ ಕಮಿಟಿ ಅವ್ರಿಗೆ, ಆಮೇಲೆ ವಿಶೇಷವಾಗಿ ಕೇದಾರಣ್ಣ ಅವ್ರಿಗೆ ನಮ್ಮ ಲಪಂಗ ರಾಜ ತಂಡಕ್ಕೆ ಇಲ್ಲಿ ಕರ್ಸಿದಕ್ಕೆ ಬಹಳ ಖುಷಿ ಆತ್ರಿ. ಚಡ್ಚನ್ದಿಂದ ಬಹಳಷ್ಟು ಹುಡುಗರು ಇನ್ಸ್ಟಾಗ್ರಾಮ್ದಾಗ ಮೆಸೇಜ್ ಮಾಡ್ತಿರ್ತಾರ ನನಗ, ನಮ್ಮ ಊರಿಗೆ ಬಾ ಮಾಮ ಅಂತ. ಒಂದ್ ವರ್ಷ, 1.5 ವರ್ಷದಿಂದ ಈ ಮೆಸೇಜ್ಗಳು ಓದ್ಕೋತಿರ್ತೀನಿ. ಬಟ್ ಇವತ್ತು ಬರೋದತ್ ಮಾಮ ಅವ್ರ ನಿಮ್ಮ ಊರಿಗೆ, ಇಷ್ಟ ಮಂದಿ ಕೂಡಿರಿ, ಬಹಳ ಖುಷಿ ಆಯ್ತು. ಮತ್ತೊಂದು ಮಾತು ಏನಪ್ಪಾ ಅಂದ್ರ, ವಿಶೇಷವಾಗಿ ಹಿರಿಯರೆಲ್ಲ ಕೂಡಿ ಇಂಥದ್ದೊಂದು ಕಾರ್ಯಕ್ರಮ ಜಾತ್ರೆ ಇಟ್ಟಿರ್ತಾರ, ಖರ್ಚು ಮಾಡಿ. ನೀವು ಬಹಳ ದೂರಿಂದ ನೋಡಾಕ ಬಂದಿರಿ. ಇಲ್ಲಿ ಏನ್ ಆಕತಿ, ಕಾರ್ಯಕ್ರಮ ನೋಡಾಕ ಬಂದಾಗ ಸ್ವಲ್ಪ ಜಾಗ ಇರಂಗಿಲ್ಲ, ಎಲ್ಲಾರ ಅಟಕ್ ಆಗಿರ್ತೈತಿ. ಕುಂಡ್ರಿ ಅಣ್ಣ ಅವ್ರು, ದಯವಿಟ್ಟು ಕುಂಡ್ರಿ. ನಿಮ್ಮ ಸಂಬಂಧ ಬಂದು, ದೂರಿಂತ್ರ ನಿಮ್ ಸಂಬಂಧ ಬಂದು. ಸೊ ಜಾನಪದ ಕಲಾವಿದರು ಬಂದರು, ನಾವು ಬಂದು, ಪುಟ್ಟಿ ಬಂದ ದೂರಿಂತ್ರ. ಸೊ ನಿಮ್ ಸಂಬಂಧ ಕರ್ಸ್ಯಾರ ಎಲ್ಲಾರು. ದಯವಿಟ್ಟು ಸ್ವಲ್ಪ ತಲೆ ಕೊಟ್ಟು ಹಿಂದಿನ ಯಾರಿಗಾರ ಸಹಕಾರ ಮಾಡ್ರಿ ದಯವಿಟ್ಟು. ಅಕ್ಕಾರ ಆರಾಮ್ರಿ ಎಲ್ಲಾರು? ಇವತ್ತೇನ್ ಸಂಡೆ ಗಿಂಡೆ ಎಲ್ಲ ಮುಗ್ಸ್ಕೊಂಡ್ ಧಾರಾವಾಹಿ ಬಿಟ್ಟ ಬಂದಿರಿ ಆಮೇಲೆ.
ಹಲೋ, ಹಲೋ. ದಯವಿಟ್ಟು ಪ್ರೇಕ್ಷಕರು ಸಹಕಾರ ನೀಡಬೇಕು.
ಅಲ್ಲಿ ಓಡಿ ಹೋಗ್ಲಿ ಅತ್ತಾಗರ.